Hi fam, good morning, welcome back to our channel Shylu vlogs. ಇವತ್ತಿನ ವ್ಲಾಗ್ನ ನಾನು ಆ, ಸ್ವಲ್ಪ ಲೇಟಾಗೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ಅಲ್ವಾ, ಎದ್ದಿದ್ದು ಎಂಟು ಗಂಟೆ ಆಯಿತು. ಎದ್ದು ಬ್ರೇಕ್ಫಾಸ್ಟ್ಗೆ ರೊಟ್ಟಿ ಮಾಡಿ ತಿಂದು ಮನೆ ಕ್ಲೀನ್ ಮಾಡಿ ಬಟ್ಟೆ ವಾಶ್ ಮಾಡಿ ಆ, ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ವ್ಲಾಗ್ನ ಕನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಮ್ಮಿಗೆ ಹುಷಾರಿಲ್ಲದೆ ಇರೋದ್ರಿಂದ ಅವ್ರು ಬೇಡ ಬೇಡ ಅಂತ ಅಂದ್ರೂ ನಾನೇ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ. ಎಲ್ಲ ಟೈಮಲ್ಲೂ ಅವರೇ ಮಾಡ್ತಾರೆ, ಒಂದೆರಡು ಸಲ ಮಾಡೋದಕ್ಕೆ ನಮಗೇನು ಮಕ್ಕಳಾಗಿ ಅಷ್ಟು ಮಾಡಲಿಲ್ಲ ಅಂತಂದರೆ ಏನಲ್ವಾ. ಸೊ ಇವತ್ತು ಒಂದು ಮೇಕಪ್ ಕೂಡ ಇದೆ, ಈವ್ನಿಂಗ್ ಇದೆ, ರಿಸೆಪ್ಷನ್ ಮೇಕಪ್ ಇದೆ. ಅಂತಂದರೆ ಬ್ರೈಡ್ಗೆಲ್ಲ, ಬ್ರೈಡ್ ಕಸಿನ್ ಸಿಸ್ಟರ್ಸ್ ಇರ್ತಾರಲ್ಲ ಅವ್ರಿಗೆ ಇದೆ. ಸೊ ಮೇಕಪ್ಗೆ ಕೂಡ ಈವ್ನಿಂಗ್ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. I am so exciting ಅಂತ ಹೇಳ್ಬೋದು. ಹಾಗೆ ಇವತ್ತು ಸಂಡೇ ಚಿಕನ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ ಅಂದರೆ ಲಿವರ್ ಗುಂಡ್ಕಾಯಿ ತಂದಿದ್ದಾರೆ, ಅದನ್ನು ಜಸ್ಟ್ ಸಿಂಪಲ್ಲಾಗಿ ಮಾಡಿ ಬ್ಯಾಟಿಂಗ್ ಮಾಡ್ತಾ ಇರೋದು. ಬನ್ನಿ ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಹೋಗೋಣ ಬನ್ನಿ ಇವಾಗ. ಎಸ್, ಆಲ್ರೆಡಿ ನಮ್ಮ ಮನೆ ಇವತ್ತು ಅಡುಗೆ ಬಂದು ಆ, ಕುಷ್ಕ ಮಾಡ್ತಿದ್ದಾರೆ ಮಮ್ಮಿ. ಕುಷ್ಕ ರೈಸು ಮತ್ತು ಲಿವರ್ ಗುಂಡ್ಕಾಯಿನ ಮಾಡ್ತಾಯಿದ್ರು. ಮನೆಗೆ ರಿಲೇಟಿವ್ಸು ಕೂಡ ಬಂದಿದ್ದರು, ಹಾಗಾಗಿ ಫುಲ್ ಕಂಪ್ಲೀಟಾಗಿ ವಿಡಿಯೋನ ತೋರಿಸೋದಕ್ಕಾಗಲಿಲ್ಲ ನಾನು. ಮನೆಗೆಲ್ಲ ಬಂದಿದ್ರು ಅಲ್ವಾ, ಸೊ ಕ್ವಿಕ್ಕಾಗಿ ಅಡುಗೆ ಆಗೋ ಟೈಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಎರಡು ಕೂಡ ಆನ್ ಟೈಮ್ಗೆ ರೆಡಿ ಆಯಿತು ಇವತ್ತು, ಪಟಾಪಟ್ ಅಂತಲೇ ರೆಡಿ ಆಯಿತು ಅಂತ ಹೇಳ್ಬೋದು ಅಡುಗೆ ಎಲ್ಲ. ಸಂಡೇ ಸ್ಪೆಷಲ್ ಲಿವರ್ ಗುಂಡ್ಕಾಯಿನ ತರಿಸಿದ್ವಲ್ಲ ಅದು, ಮತ್ತು ಸಿಂಪಲಾಗಿ ಕುಷ್ಕ ಅಂದರೆ ನಮ್ಮ ಮಮ್ಮಿನೇ ಮಾಡಿರೋದು ಇವತ್ತು. ನಂಗೆ ಖುಷಿ ಆಯಿತು, ಎಷ್ಟೋ ದಿನ ಆದಮೇಲೆ ಆ್ಯಕ್ಟಿವ್ ಆಗಿದ್ದಾರಪ್ಪ ಅಂತ, ಈಗ ಹುಷಾರಾಗಿದ್ದಾರೆ, ಪರವಾಗಿಲ್ಲ. ನನಗೆ ಇವಾಗ ಊಟ ಹಾಕ್ಸ್ಕೊತಾ ಇದ್ದೆ, ಅಂದರೆ ಎಲ್ಲರಿಗೂ ಬಡಿಸ್ಕೊಟ್ಟಿದ್ರಲ್ಲ, ನೀನು ಮಾಡ್ಕೊ ನಾನು ಆಮೇಲೆ ಮಾಡ್ತೀನಿ ಅಂದ್ಬಿಟ್ಟು ಮಮ್ಮಿ ನನಗೆ ಹಾಕೊಡ್ತಾಯಿದ್ರು. ಓಕೆ, ಇವಾಗ ಊಟ ಮಾಡ್ಕೊಳ್ಳೋಣ. ಮತ್ತು ಮೇಕಪ್ ಕೂಡ ಇದೆ ಅಲ್ವಾ, ಸ್ವಲ್ಪ ಎಲ್ಲನೂ ಅರೇಂಜ್ ಮಾಡಬೇಕು ನಾನು, ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ಊಟ ಮಾಡ್ತಾಯಿದ್ರು. ನಮ್ಮದು ಊಟ ಎಲ್ಲ ಆದಮೇಲೆ ಎಲ್ಲ ಮನೇಲಿ ಮಲ್ಕೊಂಡ್ರು. ನಾನು ಹಾಗೆ ಕೂತಿದ್ನಲ್ಲ, ಪ್ರಾಡಕ್ಟ್ ಎಲ್ಲನೂ ಎತ್ಕೋ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಯಾವ್ದ್ಯಾವ್ದಿದೆ ಏನಿಲ್ಲ ಎಲ್ಲನೂ ಚೆಕ್ ಮಾಡ್ಕೋತಾ ಇದ್ದೆ. ಆ್ಯಂಡ್ ನಾನು <laughs> ಮಿರರ್ ನೋಡಿದ ತಕ್ಷಣ ನನ್ನ ಮುಖನೂ ನೋಡಿಕೊಂಡೆ ಹಾಗೇ. ಆ್ಯಂಡ್ ಎಲ್ಲ ಕರೆಕ್ಟಾಗಿದೆಯಾ, ಗಜಿಬಿಜಿ ಆಗಿದೆಯಾ, ಏನು ಮಿಸ್ ಆಗಿದೆ, ಏನು ಹಾಕಬೇಕು, ಇನ್ಕ್ಲೂಡ್ ಆಗಬೇಕು ಎಲ್ಲನೂ ಇಟ್ಕೋತಾ ಇದ್ದೆ. ಕರೆಕ್ಟರೆಲ್ಲ ಹೊಸದು ತಂದಿದ್ದೆ ನಾನು, ಅದನ್ನು ಕೂಡ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ, ಅರೇಂಜ್ ಮಾಡ್ತಾ ಇದ್ದೆ. ಫಸ್ಟು ಎಲ್ಲ ನೀಟಾಗಿ ಅರೇಂಜ್ ಮಾಡೋಣ, because ಒಂದು ಮಿಸ್ ಆಯಿತು ಅಂತಂದ್ರೂ ಆಮೇಲೆ ಕಷ್ಟ ಅಲ್ವಾ, ಒಂದು ಕರೆಕ್ಟಾಗಿ ಸಿಕ್ಕಲಿಲ್ಲ ಅಂತಂದ್ರೂ ಎಲ್ಲಪ್ಪ ಎಲ್ಲಪ್ಪ ಅನ್ನೋ ರೀತಿ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಎಲ್ಲನೂ ಚೆಕ್ ಮಾಡ್ಕೋತಾ ಇದ್ದೆ. ಸೊ ಫೈನಲಿ ಇವಾಗ ಮೇಕಪ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಡ್ಯಾಡಿ ಕೂಡ ರೆಡಿ ಆಗ್ತಿದ್ದಾರೆ. I am ready, simple makeup. Let's go.
ಇವಾಗ ನಾನು ಹೊರಡ್ತಾ ಇದ್ದೀನಿ. ಡ್ಯಾಡಿ ಕೂಡ ರೆಡಿ ಆಗಿಬಿಟ್ಟು ಫುಲ್ ಟಿಪ್ ಟಾಪಾಗಿ ನಿಂತಿದ್ರು. ಓಕೆ ಅಂತ ಅಂದ್ಬಿಟ್ಟು ನಾನು ಹೊರಡ್ತಾ ಇದ್ದೆ. ಏನಾದರೂ ಮರ್ತಿದ್ಯಾ ನೋಡು, ಮರ್ತಿದ್ಯಾ ನೋಡು ಅಂತ ಇದ್ರು ಮಮ್ಮಿ. ಏನಿಲ್ಲ, ಎಲ್ಲ ತಗೊಂಡಿದ್ದೀನಿ. ಒಂದು ಹೇರ್ದು ಬ್ಯಾಗು, ಹೇರ್ ಆಕ್ಸೆಸರೀಸ್ ಎಲ್ಲ ಇರೋದು, ಇನ್ನೊಂದು ಮೇಕಪ್ದು ಪ್ರಾಡಕ್ಟ್ಸ್ ಇರೋದು ಕಿಟ್ಟು, ಇಷ್ಟೇನೆ. ನನ್ನ ಮೊಬೈಲು. ಈಗ ಮಮ್ಮಿ ವೀಡಿಯೋ ಮಾಡ್ತಾ ಇದ್ದಾರಲ್ವ, ಸೊ ಹಾಗಾಗಿ ಏನೂ ಇಲ್ಲ ಮಮ್ಮಿ ಎಲ್ಲ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೆ. ಮೈಸೂರಲ್ಲೇ ಇವತ್ತು ಮೇಕಪ್ ಇತ್ತಿದ್ದು. ಹಾಗಾಗಿ ಅಂದರೆ ನಾನು ಮೇಕಪ್ ಮಾಡೋಕೆ ಹೋಗ್ತಾ ಇರೋದು ರಿಸೆಪ್ಷನ್ ಮೇಕಪ್ಗೆ, ಹುಡುಗಿಗಲ್ಲ, ಮದುವೆ ಹುಡುಗಿಗಲ್ಲ, ಅವರ ಕಸಿನ್ಗೆ. ಅವ್ರು ಕೂಡ ಲೆಹಂಗಾ ಏನೋ ವೇರ್ ಮಾಡ್ತೀನಿ, ನನಗೆ ರಿಸೆಪ್ಷನ್ಗೆ ಎಕ್ಸ್ಟೆನ್ಷನ್ ಹಾಕಿ ಕರ್ಲ್ ಮಾಡಬೇಕು ಆ್ಯಂಡ್ ಮೇಕಪ್ ಕೂಡ ನನಗೆ ನ್ಯಾಚುರಲ್ ಆಗಿರಬೇಕು ಅಂತ ಅಂದರು. ಅವ್ರು ತುಂಬ ಹೆವಿ ಮೇಕಪ್ ಎಲ್ಲ ಬೇಡ ಅಂತ ಹೇಳಿದ್ರು. ನಾನು ಓಕೆ ಅಂತ ಅಂದ್ಬಿಟ್ಟು I am mentally prepared ಆಗಿ ನಾನು ಹೋಗ್ತಾ ಇದ್ದೀನಿ. ಓಕೆ ಅಂತ ಅಂದ್ಬಿಟ್ಟು ಫುಲ್ ಎಕ್ಸೈಟಿಂಗ್ ಆಗಿದ್ದೀನಿ. This is my second makeup ಅಂತ ಅಂದ್ಬಿಟ್ಟು. ನಮ್ಮ ಮನೆಯಿಂದ ಏನು ಒಂದು ಸೆವೆನ್ ಟು ಏಯ್ಟ್ ಕಿಲೋಮೀಟರ್ ಅಷ್ಟೇ ಇದ್ದಿದ್ದು. ಇವಾಗ ಹೋಗ್ತಾ ಹೋಗ್ತಾ ನಾನು ಡ್ಯಾಡಿ ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನಂತೂ ಎಕ್ಸೈಟಿಂಗ್ ಆಗಿದ್ದೀನಿ ಅವ್ರನ್ನ ನೋಡೋದಕ್ಕೆ. ಫೈನಲಿ ವಿತೌಟ್ ಮೇಕಪ್ದು ವಿಡಿಯೋ ಮಾಡ್ಕೋತೀನಿ ಅಂದೆ. ಓಕೆ ಮಾಡ್ಕೊಳ್ಳಿ ಅಂತ ಅಂದರು ಅವರು. ವಿತೌಟ್ ಮೇಕಪ್ ಹಿಂಗಿದ್ದಾರೆ, ಮೇಕಪ್ ಆದಮೇಲೆ ಹೆಂಗೆ ಕಾಣಿಸ್ತಾರೆ ಅಂತ ನೀವೇ ನೋಡ್ಬೋದು. ಆ್ಯಂಡ್ ನಾನು ಇನ್ನೇನು ಆಲ್ಮೋಸ್ಟ್ ಡನ್ ಆದಮೇಲೆ ಪೌಡರ್ ಅಪ್ಲಿಕೇಶನ್ ಮಾಡ್ತಾ ಇದ್ನಲ್ಲ, ಆವಾಗ ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ಇವ್ರ ಮನೇಲಿ ಸಿಕ್ಕಾಪಟ್ಟೆ ಕ್ಲೋಸಾಗಿ ಮಾತಾಡ್ತಾಯಿದ್ರು ಎಲ್ಲ. ಅದೊಂದು ನನಗೆ ಖುಷಿ ಏನಪ್ಪ ಅಂತಂದರೆ, ನಾನು ಎಲ್ಲೇ ಮೇಕಪ್ಗೆ ಹೋಗಲಿ ನನ್ನನ್ನು ಫ್ಯಾಮಿಲಿ ಮೆಂಬರ್ಸ್ ಥರನೇ ಟ್ರೀಟ್ ಮಾಡ್ತಾರೆ ಅವರು. ತುಂಬ ಖುಷಿ ಖುಷಿಯಾಗಿ ಮಾತಾಡಿಸ್ತಾರೆ, ಎಲ್ಲನೂ ಕೇಳ್ತಾರೆ. ನನಗೆ ಒಂಥರ ಏನೋ ಬೇಜಾರಾಗೋ ರೀತಿ ಫೀಲೇ ಆಗೋದಿಲ್ಲ, ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರಲ್ವ. ಹಾಗಾಗಿ ನಾನು ಮೇ ಬಿ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆನೇ ಮೇಕಪ್ ಮಾಡ್ತಿದ್ದೀನೇನೋ ಅನ್ನೋ ರೀತಿ ಫೀಲ್ ಆಗ್ತಾ ಇರುತ್ತೆ. ಸೊ ಈ ವಿಷಯಕ್ಕೆ ಖುಷಿ ಪಡಲೇಬೇಕು, ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು. ಆಮೇಲೆ ತುಂಬ ಕೇರ್ ಮಾಡ್ತಾರೆ, ತುಂಬಾ ಸಪೋರ್ಟಿವ್ ಆಗಿರ್ತಾರೆ. ಆ್ಯಂಡ್ ಇವರ ಹೇರ್ ಬಂದು ಸಿಕ್ಕಾಪಟ್ಟೆ ಲಾಂಗ್ ಇತ್ತು. ಇವ್ರಿಗೆ ಕರ್ಲ್ ಮಾಡಿ ಎಕ್ಸ್ಟೆನ್ಷನ್ ಹಾಕಿ ಕರ್ಲ್ ಮಾಡಿ ಆ್ಯಂಡ್ ಬ್ರೋಚಸ್ ಇಡ್ತೀವಲ್ಲ, ಅಲ್ಲೊಂದು ಒಂದೆರಡು ರೋಸಸ್ನ ಮಾಡಿದ್ದೀನಿ ಅವರ ರಿಯಲ್ ಹೇರಲ್ಲೇ. ಇನ್ನೂ ಅವರಿಗೆ ಅವ್ರ ಬ್ರೋಚಸ್ನ ತಂದಿದ್ದಾರೆ, ಆರ್ಟಿಫಿಷಿಯಲ್ ಬ್ರೋಚಸ್ ಎಲ್ಲ ಏನು ಬರುತ್ತಲ್ವ ಅದನ್ನು ತಗೊಂಡು ಬಂದಿದ್ದಾರೆ. ಅದನ್ನು ಲಾಸ್ಟಲ್ಲಿ ಫಿಕ್ಸ್ ಮಾಡಿ ಅಂತ ಹೇಳಿದ್ರು. ನಾನು ಓಕೆ ಫೈನಲಿ ಎಲ್ಲನೂ ಮುಗಿಸಿ ಆಮೇಲೆ ಫಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಇವ್ರಿಗೆ ಒಂದು ವುಡೆಡ್ ಐಸ್ ಇದೆ, ಲ್ಯಾಶಸ್ನ ಕೂಡ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಐಬ್ರೋ ಫಿಲ್ಲಿಂಗ್ಸ್ ಎಲ್ಲ ಮಾಡ್ತಾ ಇದ್ದೆ ನೀಟಾಗಿ. ಇವರು ಬಂದು ನ್ಯಾಚುರಲ್ ಲುಕ್ ಕೇಳಿದರು, ಹಾಗೆ ಅವ್ರದ್ದು ವುಡೆಡ್ ಐಸ್ ಆಗಿರೋದ್ರಿಂದ I makeup ಕೂಡ ನ್ಯಾಚುರಲ್ ಆಗೇ ಇರಲಿ ಅಂತ ಹೇಳಿದರು. ಫೈನಲಿ ಒಂದು ರೇಂಜ್ಗೆ ಇವರ ಮೇಕಪ್ ರೆಡಿ ಆಗಿದೆ. ಅಟ್ ಲಾಸ್ಟ್ ನಾನು ಹೆಂಗೆ ಬಂತು ಮೇಕಪ್ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ಬಿಂದಿನ ನೀವು ಎಲ್ಲಿಡ್ತೀರಾ ಅಂತ ಕೇಳಿಬಿಟ್ಟು ನಾನು ಬಿಂದಿನ ಕರೆಕ್ಟಾಗಿ ಇಡ್ತಾ ಇದ್ದೆ. ಅವರು ಓಕೆ ಇನ್ನು ಸ್ವಲ್ಪ ಮೇಲಕ್ಕೆ ಇಡ್ತೀನಿ ಅಂತ ಅಂದ್ಬಿಟ್ಟು ಇಟ್ಕೋತಾ ಇದ್ರು. ಆ್ಯಂಡ್ ನನಗೆ ಫಸ್ಟ್ ಮೇಕಪ್ ಮಾಡಿದಾಗ ಸ್ವಲ್ಪ ನರ್ವಸ್ ಅಂತ ಅನ್ನಿಸ್ತು. ಸೆಕೆಂಡ್ ಮೇಕಪ್ಪಲ್ಲಿ ಸಿಕ್ಕಾಪಟ್ಟೆ ಎಕ್ಸೈಟಿಂಗ್ ಆಗಿದೆ, ಖುಷಿ ಆಯಿತು.
ಏನೂ ಅನಿಸ್ಲಿಲ್ಲ, ಆರಾಮಾಗಿ ಮಾಡಿದೆ ಅಂತ ಅನ್ನಿಸ್ತು. ಅಂದರೆ ಯಾವುದೇ ಕೆಲಸ ಆದರೂ ಹಾಗೆ ಅಲ್ವಾ, ಸ್ಟಾರ್ಟಿಂಗಲ್ಲಿ ಭಯ ಭಯ, ಆಮೇಲೆ ಕರೆಕ್ಟ್ ಆಗುತ್ತೆ. ಇವಾಗ ಇವರು ಇಯರಿಂಗ್ಸ್ ಎಲ್ಲ ಹಾಕೋತಾ ಇದ್ರು. ಸುಮಾರು ಇಯರಿಂಗ್ಸು ಮತ್ತು ಜ್ಯುವೆಲ್ರಿ ಎಲ್ಲ ಸೂಟ್ ಮಾಡಿದರು ಅವರು. ಅದರಲ್ಲಿ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ನನ್ನನ್ನು ಕೇಳ್ತಾಯಿದ್ರು, ನಾನು ಹೇಳ್ತಾ ಇದ್ದೆ. ಆ್ಯಂಡ್ ಇವರು ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು, ಸ್ವೀಟ್ ಆ್ಯಂಡ್ ಸ್ವೀಟೆಸ್ಟ್ ಸಬ್ಸ್ಕ್ರೈಬರ್. ತುಂಬಾ ಕ್ಯೂಟಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ಸ್ವಲ್ಪನೂ ಬೇಜಾರು ಮಾಡಲಿಲ್ಲ, ನಾನು ಹೇಳಿದ್ದಕ್ಕೆಲ್ಲ ರಿಯಾಕ್ಟ್ ಮಾಡ್ತಾಯಿದ್ರು, ತುಂಬ ಕ್ಲೋಸ್ ಆಗಿಬಿಟ್ರು ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಪಕ್ಕದಲ್ಲಿ ಅವರ ಕಸಿನ್ಸ್, ಸಿಸ್ಟರ್, ಸಿಸ್ಟರ್ ಮಕ್ಕಳು, ಅವರಮ್ಮ ಎಲ್ಲರೂ ರೆಡಿ ಆಗ್ತಿದ್ರು ಅಲ್ವಾ, ಅವರು ಕೂಡ ವೀಡಿಯೋದಲ್ಲಿ ಹಾಗೆ ಬಂದಿದ್ದಾರೆ. ಆ್ಯಂಡ್ ಒಂಥರ ಏನೋ ಖುಷಿ ಅಂತ ಅನ್ನಿಸ್ತಪ್ಪ ನನಗೆ. ಎಷ್ಟು ನಾವು ನಿಂತ್ಕೊಂಡು ಮಾಡ್ತೀವಿ, ವರ್ಕ್ ಮಾಡ್ತೀವಿ, ಎಷ್ಟೇ ನಮಗೂ ಟಯರ್ಡ್ ಆಗುತ್ತೆ, ಪೇನ್ ಆಗುತ್ತೆ, ಎಲ್ಲ ಆಗುತ್ತೆ. ಬಟ್ ಈ ರೀತಿ ಸಪೋರ್ಟಿವ್ ಆಗಿದ್ದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಯಾರೂ ಮಾತಾಡಲಿಲ್ಲ, ಮುಖನ ಗಂಟಾಕೊಂಡಿರೋದು ಆ ಥರ ಇದ್ದರೆ ನಮಗೆ ಏನೋ ಒಂಥರ ಬೇಜಾರು ಅಂತ ಅನಿಸುತ್ತೆ, ಏನಪ್ಪ ಇವರು ಅನ್ನೋ ರೀತಿ. ಆ್ಯಂಡ್ ಇವ್ರ ಮಗನ ನೋಡ್ಬೋದು, ಇವನಿಗೆ I think two and half or three years ಇರ್ಬೋದು. ಮಕ್ಕಳು ಬಂದು ಹಿಡ್ಕೊಂಡು ಹಿಡ್ಕೊಂಡು ಎಳೀತಾ ಇದ್ದಾರೆ ಅವನ್ನ, ಬಾ ಅಲ್ಲಿಗೆ ಹೋಗ್ಬೇಡ, ಅದು ಟಚ್ ಮಾಡಬೇಡ, ಇದು ಟಚ್ ಮಾಡಬೇಡ ಅಂತ. ಬಟ್ ಅವ್ನು ಎಷ್ಟು ಕ್ಯೂಟಾಗಿ ಮಾತಾಡ್ತಿದ್ದ ಅಂದರೆ ತುಂಬಾ ಕ್ಯೂಟಾಗಿ ಮಾತಾಡ್ತಾ ಇದ್ದ, ಅದು ಇದು ಅದು ಇದು ಅಂದ್ಕೊಂಡು. ಸೊ ಅವನು ನೋಡಿದ್ರೆ ನನಗೆ ಬುಜ್ಜಿ ಫೀಲ್ ಆಗ್ತಾಯಿತ್ತು. ಬುಜ್ಜಿ ಹೆಂಗೆ ತೀಟ್ಲೆ ಮಾಡ್ತಾನಲ್ವ, ಸೇಮ್ ಡಿಟ್ಟು ಹಾಗೆ ಮಾಡ್ತಾನೆ. ಮತ್ತು ಬುಜ್ಜಿ ಅಂದರೆ ಅವನಿಗೆ ತುಂಬ ಇಷ್ಟ ಅಂತೆ, ಬುಜ್ಜಿ ನೋಡ್ತೀನಿ ಬುಜ್ಜಿ ನೋಡ್ತೀನಿ ಅಂತಾನಂತೆ. ಮತ್ತು ಕ್ಯಾಮ್ರಾ ನೋಡಿದ ತಕ್ಷಣ ಹಾಯ್ ನಮಸ್ಕಾರ ಅಂತ ಬುಜ್ಜಿ ಥರ ಹೇಳ್ತಾ ಇದ್ದ. ಅವರಮ್ಮ ಹೇಳ್ತಾಯಿದ್ರು ಬುಜ್ಜಿನ ನೋಡ್ತಾ ಇರ್ತಾನಲ್ವ, ಹಾಗಾಗಿ ಹೇಳ್ತಾನೆ ಬುಜ್ಜಿ ಅಂದರೆ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಅಂದ್ಬಿಟ್ಟು. ಸೊ ನನಗೆ ಖುಷಿ ಆಯಿತು. ಅದು ನನ್ನ ಸಬ್ಸ್ಕ್ರೈಬರ್ಸ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಎಲ್ಲನೂ ಹೇಳ್ತಾರೆ, ನಿಮಗೆ ಅಬೋಷನ್ ಆಗಿತ್ತು, ಸುನೀಲ್ ಅಣ್ಣ ಅವಾಗ ಬಂದಿದ್ರು ಇವಾಗ ಬಂದಿದ್ರು, ನಿಮ್ಮಮ್ಮ ನೀವಿಬ್ಬರು ಆ್ಯಕ್ಟ್ ಮಾಡಿದ್ರಲ್ಲ ತುಂಬಾ ಚೆನ್ನಾಗಿತ್ತು ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಸೊ ಇಷ್ಟು ಡಿಟೇಲಿಂಗಾಗಿ ನೋಡಿಕೊಂಡು ಹೇಳ್ತಿರಲ್ಲ, ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ನಾನು ಮೇಕಪ್ ಮಾಡಿದಾಗ ನೆಕ್ಕು ಕೂಡ ಮಾಡಿ ಅಂತ ಒಬ್ರು ಹೇಳಿದ್ರಿ. ನಾನು ಲಾಸ್ಟ್ ಟೈಮ್ ಕೂಡ ನೆಕ್ಕಿಗೆ ಮಾಡಿದ್ದೆ, ಬಟ್ ಫೋಟೋಗೆ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸಿರ್ಲಿಲ್ಲ. ಇವ್ರಿಗೂ ಮಾಡಿದ್ದೀನಿ ನೋಡಿ, ಅಂದರೆ ಇವರು ವಿಂಡೋ ಸೈಡನ್ನೇ ಕೂತಿದ್ದಾರೆ, ನೆಕ್ ಆ್ಯಂಡ್ ಫೇಸ್ ಎರಡೂ ಒಂದೇ ಥರ ಇದೆ. ಇನ್ನೊಬ್ರು ಯಾರೋ ಕೇಳಿದ್ರಿ ಕೈಗೂ ಮಾಡಬೇಕಲ್ವ ಅಂತ, ಅಂದರೆ ಕೈಗೂ ಏನು ಮಾಡಲ್ಲ, ಅದು ಬ್ರೈಡ್ಸ್ ಎಲ್ಲ ಹೈ ಬ್ರೈಡ್ಸ್ ಎಲ್ಲ ಇರ್ತಾರಲ್ಲ, ಅವರೇನಾದರೂ ಹ್ಯಾಂಡ್ಸ್ಗೂ ಮಾಡಿ ನಮಗೆ ಸೇಮ್ ಕಲರ್ ಬೇಕು ಅಂತಂದರೆ ಮಾಡಿಸ್ಕೋತಾರೆ, ಬಟ್ not necessity ಅಂತ ಅನ್ಕೋತೀನಿ. ಇದೆಲ್ಲ ಸಿಂಪಲ್ ಮೇಕಪ್ಸ್ ಅಲ್ವಾ, ಹಾಗಾಗಿ. ಸೊ ಮಾತಾಡ್ಕೊಂಡು ಮಾತಾಡ್ಕೊಂಡೇ ಟೈಮ್ ಕೂಡ ಆಯಿತು, ಇವರ ಮೇಕಪ್ ಕೂಡ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಪಾಪು ಅಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿ ಆಟ ಆಡಿಕೊಂಡು ಮಾತಾಡ್ತಿದ್ನಲ್ಲ, ಅದು ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು ಅಂತ ಹೇಳ್ಬೋದು. ಮತ್ತು ತುಂಬ ಜನ ಕೇಳ್ತಾ ಇದ್ರಿ, ನಾವು ಕೂಡ ಮೇಕಪ್ಗೆ ಹೇಳ್ಬೇಕು ಅಂದರೆ ಏನು ಮಾಡ್ಬೇಕು ಮ್ಯಾಮ್, ಏನು ಮಾಡ್ಬೇಕು ಶೈಲು ಅಂತ ಎಲ್ಲ. ಏನಿಲ್ಲ, ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ ಅವ್ರ ಕಾಲ್ನ ಮಾಡಿ. ನಾನು ನನ್ನ ಬಿಸ್ನೆಸ್ಗೆ ಅಂತಲೇ ಇಟ್ಟಿರುವಂಥ ನಂಬರ್ ಇದು, ನಾನು ಪಿಕ್ ಮಾಡ್ತೀನಿ.
ನಿಮಗೆ ಏನೇ ಮೇಕಪ್ ಬಗ್ಗೆ ಎನ್ಕ್ವೈರೀಸ್ ಬೇಕು ಅಂತಂದರೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ, ನೀವು ಕೂಡ ಮೇಕಪ್ಗೆ ಬುಕ್ ಮಾಡ್ಬೋದು ಆ್ಯಂಡ್ ನಾನು ಕೂಡ ಬಂದು ಮೇಕಪ್ ಮಾಡಿಕೊಡ್ಬೋದು. ಸೊ ಇಲ್ಲೇ ಡಿಸ್ಪ್ಲೇ ಆಗ್ತಿರುತ್ತೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಅವ್ರು ಕಾಲ್ ಮಾಡಿದ್ರೆ ನಾನು ಆನ್ಸರ್ನ ಮಾಡ್ತೀನಿ. ಆ್ಯಂಡ್ ನೀವು ಕೇಳುವಂಥ ಮೇಕಪ್ ಎನ್ಕ್ವೈರೀಸ್ಗೆ ಆನ್ಸರ್ ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ. ಸೊ ಇವಾಗ ಆಯಿತು ಅಂತ ಹೇಳ್ಬೋದು. ಇವ್ರಿಗೆ ಬ್ರೋಚಸ್ ಸ್ವಲ್ಪ ಫಿಕ್ಸ್ ಮಾಡಬೇಕು ಆ್ಯಂಡ್ ಸ್ವಲ್ಪ ಫ್ರಂಟಲ್ಲಿ ಕರ್ಲ್ ಕೇಳಿದರು, ಅದು ಕೂಡ ಆಗಿದೆ. ಇನ್ನು ಫೈನಲ್ ಆಗಿ ದುಪ್ಪಟ್ಟ ವೇರ್ ಮಾಡಿಸಿದ್ರೆ ಸೂಪರ್ ಡೂಪರ್ ಆಗಿ ರೆಡಿ ಆದರು ಅಂತ ಹೇಳ್ಬೋದು. ಆ್ಯಂಡ್ ಜ್ಯುವೆಲ್ರಿ ಕೂಡ ಹಾಗೆ ಫಿಕ್ಸ್ ಮಾಡ್ತಾ ಇದ್ದೀನಿ, ಅಂದರೆ ಬಿಚ್ಚೋಗ್ಬಾರ್ದು ಅಲ್ವಾ, ಹಾಗಾಗಿ ಹೇರ್ ಪಿನ್ಸ್ ಎಲ್ಲ ನಾನು ಟೈಟಾಗಿ ಹಾಕ್ತಾಯಿದ್ದೆ. ಈ ಹೇರ್ ಸ್ಟೈಲ್ನ ಅವರೇ ಕೇಳಿದ್ದು, ನನಗೆ ಫುಲ್ ಹೇರ್ಸ್ ಎಲ್ಲ ಹಿಂದಕ್ಕೆ ಹಾಕಿ ಮುಂದೆ ಮಾತ್ರ ಸ್ವಲ್ಪ ಕರ್ಲ್ನ ಮಾಡಿ ಬ್ರೋಚಸ್ನ ಇಡಿ, ಹಿಂದೆ ಹೇರು ಕರ್ಲ್ ಮಾಡಬೇಕು ನನಗೆ ಕಂಪ್ಲೀಟಾಗಿ ಅಂತ. ರಿಸೆಪ್ಷನ್ ಲುಕ್ ಏನು ಬ್ರೈಡ್ಗೆ ಕೊಡ್ತೀವಲ್ವ ಆ ರೀತಿ ಕರ್ಲ್ ಕೇಳಿದರು. ಆ್ಯಂಡ್ ಇಲ್ಲಿ ಸ್ವಲ್ಪ ಟೈಟ್ ಆಗ್ತಿದೆ, ಲೂಸ್ ಮಾಡಿ ಹೇರ್ ಪಿನ್ಸ್ ಅಂತಲೂ ಹೇಳಿದ್ರು. ಸೊ ಒಂದಷ್ಟು ಚೇಂಜಸ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಮಾಡಿದೆ. ಅಂದರೆ ನನಗೊಂಥರ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಕೇಳಿದಾಗ ನನಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಓ ಈ ರೀತಿ ಈ ರೀತಿ ಅಂತೆಲ್ಲ. ಆ್ಯಂಡ್ ಫೈನಲಿ ರೆಡಿ ಆದರು ಅಂತಲೇ ಹೇಳ್ಬೋದು. ಇವರ ಕಸಿನ್ದು ಮದುವೆ, ಅಂದರೆ ಚಿಕ್ಕಮ್ಮನ ಮಗಳು ಅಂತ ಅನ್ಕೋತೀನಿ. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಇವರ ಅಕ್ಕಂದಿರು ಕೂಡ ರೆಡಿ ಆಗ್ತಿದ್ದಾರೆ. ಫೈನಲ್ ಲುಕ್ನ ನಾನು ಇವಾಗ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ. ಈ ರೀತಿ ಇದು ರಿಯಲ್ ಹೇರು ಇನ್ನೂ ಉದ್ದ ಇದೆ ಅವ್ರದ್ದು. ನಾನು ಎಕ್ಸ್ಟೆನ್ಷನ್ ಕೂಡ ಹಾಕಿ, ಅಂದರೆ ತೆಳು ಇದೆ ಅಂತ ಎಕ್ಸ್ಟೆನ್ಷನ್ ಹಾಕಿದ್ದೆ. ಇವರು ಇದೇ ಥರ ಬೇಕು ನನಗೆ ಅಂತ ಅಂದ್ಬಿಟ್ಟು ಈ ರೀತಿ ದುಪ್ಪಟ್ಟನ ಕೂಡ ಹಿಂಗೆ ಹಾಕ್ಸ್ಕೊಂಡಿದ್ದಾರೆ. ಆ್ಯಂಡ್ ವೆರಿ ನ್ಯಾಚುರಲ್ ಆಗಿ ಬಂದಿತ್ತು ನಿಜವಾಗ್ಲೂ. ಕತ್ತಲೆ ಆಗಿರೋದ್ರಿಂದ ಒಂದಷ್ಟು ಸ್ವಲ್ಪ ಕ್ಲಾರ್ ಕ್ಲಾರಿಟಿ ಕಮ್ಮಿ ಇರ್ಬೋದು, ಬಟ್ ಸೂಪರ್ ಡೂಪರಾಗಿ ಕಾಣಿಸ್ತಾ ಇದ್ರು. ಅವ್ರ ರಿವ್ಯೂ ಕೂಡ ತುಂಬ ಮುದ್ದಾಗಿ ಕೊಟ್ಟಿದ್ದಾರೆ, ಒನ್ ಟೈಮ್ ಕೇಳಿ.
ಓಕೆ, ಇವಾಗ ನಾನು ಮಾಲತಿ ಅವ್ರಿಗೆ ಮೇಕಪ್ ನ ಮಾಡಿದೆ. ಅವರು ನೈಟ್ ರಿಸೆಪ್ಷನ್ಗೆ ರೆಡಿ ಆಗಿದ್ದಾರೆ. ಹೇಗನ್ನಿಸ್ತು ಅಂತ ಕೇಳೋಣ. ಹೇಗಾಗಬೇಕು ಅಂತ ಕೇಳಿದ್ರು ಇವರು. ಸೊ ಇಷ್ಟ ಆಯ್ತಾ ಮೇಕಪ್? ಸೆಟಲ್ಡ್ ಆಗಿದ್ಯಾ?
ತುಂಬ ಸೆಟಲ್ಡ್ ಆಗಿದೆ, ತುಂಬ ಚೆನ್ನಾಗೂ ಇದೆ. ನನಗೆ ನಾನೇ ನಾಚ್ತಾ ಇದ್ದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank you. ಅಂಡ್ ಇವರು ರಿಸೆಪ್ಷನ್ಗೆ ಆಕ್ಚುಲಿ ನಾಳೆ ಮಾರ್ನಿಂಗ್ ಮೇಕಪ್ ಇದ್ದಿದ್ದು, ಬಟ್ ಸಡನ್ ಕ್ಯಾನ್ಸಲ್ ಆಗಿ ನೈಟೇ ಮಾಡ್ಕೊಡಿ ರಿಸೆಪ್ಷನ್ಗೆ ಅಂತಂದ್ರು. ಸೊ ಫೈನಲ್ ಲುಕ್ ಈ ರೀತಿ ಬಂದಿದೆ. ಇಷ್ಟ ಆಯ್ತಾ ನಿಮ್ಗೆ ನಿಜವಾಗ್ಲೂ?
ತುಂಬ ಇಷ್ಟ.
Thank you.
ನಿಮ್ಮ ಯೂಟ್ಯೂಬಲ್ಲಿ ನಿಮ್ಮನ್ನ ಎಲ್ಲ ಚೆನ್ನಾಗಿ ನೋಡ್ತೀನಿ.
ಹಾ, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಬೇರೆ ಇವರು. ಸೊ ತುಂಬಾ ಪ್ರೀತಿಯಿಂದಾನೇ advance I think fifteen twenty days ಇಂದಾನೇ book ಮಾಡಿದ್ರು. ಸೊ ನನಗೂ ಖುಷಿ ಆಯ್ತು, ಹ್ಯಾಪಿ ಆಯ್ತು ಮೇಕಪ್ ಮಾಡಿ.
ನೀವು ಎಲ್ಲರೂ ಬೇಕು ಅಂದರೆ ಶೈಲಿ ಸುನಿಲ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ ಮೇಕಪ್ಪು. ನೋಡಿ, ನನ್ನನ್ನೇ Before after ಹಾಕ್ತಾರೆ ನೋಡಿ ನೀವೇ.
Thank you. ಹಾ, before after.
ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
Thank you.
Welcome.
Thank you aunty, ಖುಷಿ ಆಯಿತು.
Welcome, ನೀವು ಬಂದಿದ್ದಕ್ಕೆ ಅಲ್ಲಿಂದ.
ಮತ್ತು ನಮ್ಮ ಮನೆ ಕಡೆ ಪಯಣ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. ಏನಾದರೂ ಮೇಕಪ್ ಎನ್ಕ್ವೈರೀಸ್, ಮೇಕಪ್ ಬುಕ್ಕಿಂಗ್ ಇತ್ತು ಅಂತಂದರೆ ನಾನು ಡಿಸ್ಪ್ಲೇ ಮಾಡಿದಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Bye bye, take care.